ತಪ್ಪು ತಿಳ್ಕೊಂಬೇಡಿ. ಸೊ ನಾನು ಮಾಡಿದ ತಪ್ಪು ಯಾರು ಮಾಡೋಕ್ಕೆ ಹೋಗಬೇಡಿ. ಸೊ ಈಗ ತಾನೇ ಈ ಒಂದು ಇಳಿಜಾರು ಏನಿದೆ ಇಲ್ಲಿ ಈಗ ತಾನೇ ಬಿದ್ದೆ. ಸೊ ದಯವಿಟ್ಟು ತಾವು ನಂತರ ಅವಿವೇಕಿತನ ಕೆಲಸ ಮಾಡಬೇಡಿ. ಸೊ ಇಲ್ಲಿ ರಸ್ತೆ ಕಾಮಗಾರಿ ನಡೀತೈತೆ. ಇದು ಬಂದು ದಾಸನಪುರ, ಇಲ್ಲಿ ಹಂಪಾಪುರ ಅಂತ ಇದೆ. ಸೊ ಇಲ್ಲಿ ರಸ್ತೆ ಕಾಮಗಾರಿ ನಡೀತೈತೆ. ಸೊ ನಾನೇನು ಮಾಡಿದೆ, ದ್ವಿಚಕ್ರ ವಾಹನದಲ್ಲಿ ಬಂದ್ಬಿಟ್ಟೆ. ಇಲ್ಲಿ ಬಂದು ಇಳಿಸ್ತೀನಿ ಅಂದ್ಬಿಟ್ಟು ತುಂಬ ಡೌನ್ ಇದೆ, ಬಿದ್ದು ಕೈ ಕಾಲೆಲ್ಲ ಏಟ್ ಮಾಡ್ಕೊಂಡಿದ್ದೀನಿ. ಸೊ ದಯವಿಟ್ಟು ನೀವು ಆ ಕೆಲಸ ಮಾಡಬೇಡಿ. ಸೊ ನನ್ನ ತಪ್ಪನ್ನ ನಾನು ಒಪ್ಕೊಳ್ತಾ ಇದ್ದೀನಿ. ಇದು ತುಂಬ ಇಳಿಜಾರಿದೆ. ಇಲ್ಲಿ ನೋಡಿ ಗಾಡಿ ಹೆಂಗೆ ಉಜ್ಕೊಂಡೋಗಿದೆ. ಸೊ ಇದು ಚಾಮರಾಜನಗರ ರಸ್ತೆ. ಇದು ಹೊಸ್ದಾಗಿ ಬ್ರಿಡ್ಜ್ ಓಪನ್ ಆಗಿ ಇದು ಏನು ಅಂತಾರಲ್ಲಪ್ಪ ಅದು, ನಾನು ಬಿದ್ದಿದ್ರಿಂದ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಸರಿಯಾಗಿ ಬಿದ್ದೆ ಇಲ್ಲಿ. ಬೈಪಾಸ್ ಕಾಮಗಾರಿ ನಡೀತೈತೆ. ಇದು ಏನು ನಾವು ನರಿಪುರ ಇದೆ ನೋಡಿ, ನರಿಪುರದಿಂದ ಬಲಗಡೆ ತೆಗೆದುಕೊಂಡ್ರೆ ಚಾಮರಾಜನಗರ ರಸ್ತೆ ಇದು. ಸೊ ಇಲ್ಲಿ ಏನೋ ಬೈಪಾಸ್ ಕೆಲಸ ನಡೀತೈತೆ. ಸೊ ಇಲ್ಲಿ ಒಂದಷ್ಟು ವಾಹನಗಳು ಇಳಿಸಿದೆ. ಇದು ಬಹುಶಃ ಇಲ್ಲಿ ದ್ವಿಚಕ್ರ ವಾಹನಕ್ಕೆ ಅವಕಾಶ ಕೊಡಬಾರ್ದಿತ್ತು, ಏನೋ ಹತಾಚುರ್ಯ ಕೊಟ್ಬಿಟ್ಟಿದ್ದಾರೆ. ಸೊ ನಂತರ ತಪ್ಪು ಯಾರು ಮಾಡಬೇಡಿ ಅಂತ ಈ ವಿಡಿಯೋ ಮೂಲಕ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ ಕಣ್ರಪ್ಪ. ದ್ವಿಚಕ್ರ ವಾಹನದಲ್ಲಿ ಆಗಮಿಸ್ತಕ್ಕಂಥವ್ರು ನನ್ನ ರೀತಿ ತಪ್ಪುಗಳೆಲ್ಲ ಮಾಡ್ಕೊಬೇಡಿ. ಬಿದ್ದು ನೋಡಿಲ್ಲ, ಗಾಡಿಯೆಲ್ಲ ಏಟಾಗೋಯ್ತು. ಈಗ ಬೈಯೋರು ಬೈಬೋದು, ನೀವೇ ನೋಡಿ ಪಾಪ ಯಾರೋ ಒಬ್ರು ಬಂದರು ಇದು ನೋಡ್ಕೊಂಡು ಇಳಗ್ಸೋ ಪ್ರಯತ್ನ ಮಾಡ್ತಾರೆ. ದಯವಿಟ್ಟು ಆ ಕೆಲಸ ಮಾಡಬೇಡಿ, ಅವ್ರಿಗೆ ಹೇಳ್ತೀನಿ ನಾನು. ಅಣ್ಣ ಬೇಡ ಬೇಡ ಬೇಡ, ನಾನು ಬಿದ್ದೆ ಈಗ ನೋಡಿ ಪಾಪ ಅವರು ಬಂದಿದ್ದಾರೆ. ಅವ್ರು ಬೇಡ ಅಣ್ಣ, ನಾನು ಬಿದ್ದೆ ಹೇಳ್ತಾ ಇದ್ದೀನಿ. ನಾನು ಬಿದ್ದು ಏಟ್ ಮಾಡ್ಕೊಂಡು ಇನ್ನೊಬ್ರು ಮಾಡಬಾರ್ದು ಈ ಥರ ತಪ್ಪು ಅಂದ್ಬಿಟ್ಟು ಒಂದು ವೀಡಿಯೋ ಮಾಡ್ಕೊತವ್ನಿ. ಬೇಡಿ, ನಾನು ಅಲ್ಲಿ ಕಂಟ್ರೋಲ್ ಸಿಕ್ಕಲ್ಲ, ಆ ಜಾಗದಲ್ಲಿ ಕಂಟ್ರೋಲ್ ಸಿಕ್ಕಲ್ಲ. ಅವರೇ ನೋಡಿದ್ರು ಬಿದ್ದದ್ದ. ಬೇಡ ಅಣ್ಣ, ಇಲ್ಲೇ ಇವರು ಬಿಟ್ಟರೆ ಈ ದಾರಿ ಬಿಟ್ಟಿರೋದೇ ತಪ್ಪು. ನಮ್ಗೇನಾಗತ್ತ ಗೊತ್ತಾಗಲ್ಲ. ನಾನು ಬಿದ್ದೀಯಪ್ಪ, ನಾನು ಸತ್ಯ ಒಪ್ಕೋತಾ ಇದ್ದೀನಿ. ಹೇಳ, ನಾನು ಅಲ್ಲಿಗೆ ಹೋಗ್ಬೇಕು. ನಾನು ಮಾಮೂಲಿ ಇದೇ ರೋಡ್ಲಿ ಬರ್ತಿದ್ದೆ. ಇಲ್ಲಿ ರೋಡ್ ಇತ್ತು ಮೊದಲು, ನೀಟಾಗಿತ್ತು, ಇಲ್ಲಿ ಹೆಂಗೆ ಹೋಗ್ತಾ ಇದೆ. ಈಗ ಕೆಲಸ ಮಾಡ್ತವ್ರೆ, ಎತ್ತಾಕವ್ರೆ. ನಾನು ಬಿದ್ದೆ ಈಗ, ನಾನು ಸರಿಯಾಗಿ ಬಿದ್ದೆ. ಇಳಿಸ್ತೀರಾ ನೋಡಿ, ಇಳಿಸಾಗಿ ಇಳಿಸಿ ನಿಮ್ಮ ಇದು. ನಾನು ತಗೋತೀನಿ ಬಿಡಿ, ನಾನು ತಗೋತೀನಿ.
ಪರವಾಗಿಲ್ಲ, ನಾನು ಆಫ್ ಮಾಡ್ಕೊಂಡು ಇಳಿಸ್ದೆ, ಬಿದ್ದೆ, ಸರ್ರೇ ಬಿದ್ದೆ. ನಾನು ರನ್ನಿಂಗಲ್ಲಿ ಬಂದರೆ ಸರಿ ಆಗ್ತಿತ್ತು. ನಾನು ರನ್ನಿಂಗಲ್ಲಿ ಬಂದರೆ
ಜಾಸ್ತಿ ಬ್ರೇಕ್ ಅವಾಯ್ಡ್ ಮಾಡಿದ್ರೆ ಅಷ್ಟೇ.
ಹೌದು, ಇಲ್ಲ ನಾನು ತಪ್ಪು ಮಾಡ್ಬಿಟ್ಟೆ ಬಿಡಿ, ನಂದು ಮಿಸ್ಟೇಕ್ ಇದೆ. ಎಲ್ಲರೂ ನಿಮ್ಮಂಗೆ ಇಳಿಸಲ್ವಲ್ಲ, ಎಲ್ಲರೂ ನಿಮ್ಮ ಥರನೇ ಇರಲ್ವಲ್ಲ.
ಬ್ರೇಕ್ ಜಾಸ್ತಿ ಅವಾಯ್ಡ್ ಮಾಡಿದ್ರೆ ಅಷ್ಟೇ.
ಅದೇ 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 ಅದೇ. ಸೊ ಏನೋ ಅವರು ಸಲೀಸಾಗಿ ಇಳಿಸ್ಕೊಂಡ್ರು. ಸೊ ನನಗಾಗ್ಲಿಲ್ಲಪ್ಪ, ನನ್ನ ತಪ್ಪು ನಾನು ಒಪ್ಕೋತೀನಿ. ನನಗೆ ಇಳಿಸೋಕ್ಕಾಗಲಿಲ್ಲ, ಕಷ್ಟ ಆಯಿತು, ಬಿದ್ದು ಏಟ್ ಮಾಡ್ಕೊಂಡಿದ್ದೀನಿ. ಸೊ ನಮ್ಮದೊಂದು ಸಲಹೆ, ನನ್ನ ಸಂದೇಶ, ನನ್ನ ಒಂದು ಅನುಭವನ ನಾನು ಶೇರ್ ಮಾಡ್ಕೊಂಡಿದ್ದೀನಪ್ಪ, ಇಷ್ಟೇ ನಾನು ಹೇಳೋದು.